Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಕೂಡ ಮಾಡಿ. ಇವತ್ತು ಹಬ್ಬ ಆಗಿರೋದ್ರಿಂದ ತೋರಣ ಕಟ್ತಾ ಇದ್ದೀವಿ. ನನ್ನ ಮಗಳು ಎಲ್ಪ್ ಮಾಡ್ತಾ ಇದ್ದಾಳೆ. ಹರ್ಷ ಬೆಳಗ್ಗೆನೇ ಹೋಗಿ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ತೊಗೊಂಬಂದಿದ್ರು. ಇಲ್ಲೇ ನಾವು ಲೇಔಟಲ್ಲಿರೋದ್ರಿಂದ ಸ್ವಲ್ಪ ಆ ಕಡೆ ಹೋದರೆ ಸಿಗುತ್ತೆ. ಸ್ವಲ್ಪ ತೊಗೊಂಬಂದಿದ್ರು. ನನ್ನ ಮಗಳಿಗೆಲ್ಲ ಬಿಡಿಸ್ಕೊಟ್ಟಿದ್ರು ಚೆನ್ನಾಗಿರೋದು ತೋರಣ ಕಟ್ಟೋಕ್ಕೆ ಅಂತ. ಅವಳು ಕಟ್ತಾ ಕೊಡ್ತಾ ಇದ್ದಾಳೆ ಎಲ್ಲ. ನಾನು ಯಾಕಮ್ಮ ಹಿಂಗೆ ಮಾಡ್ತಿದ್ದೀರಾ ಅಂದಿದ್ದಕ್ಕೆ ಹಬ್ಬ ಹಬ್ಬ ಅಂತ ಇದ್ಲು. ನಾನು ಕಸ ಎಲ್ಲ ಹೊಡೆದೆ ನೆಲ ತೊಳೆಯೋಣ ಅಂತ. ಅಷ್ಟರೊಳಗೆ ಅವ್ರು ಬಂದೇ ಬಿಟ್ಟರು. ಇಲ್ಲಿ ಮನೆ ತುಂಬ ಹರಡಿದ್ದಾರೆ ನೋಡಿ. ಇವಾಗ ನೆಲ ತೊಳೆಯೋಕ್ಕಾಗಲ್ಲ, ಮತ್ತೆ ಕಸ ಹೊಡೆದು ನೆಲ ತೊಳಿಬೇಕು. ಸೊ ಆಲ್ರೆಡಿ ನಾವು ಎದ್ದಿದ್ದೇ ಲೇಟು. ಸೊ ಆಲ್ರೆಡಿ 8:30 ಆಗಿದೆ ಟೈಮು. ಅದಕ್ಕೆ ಅವರು ಅಡುಗೆ ಆಗೋ ಗಂಟ, ಹಬ್ಬ ಎಲ್ಲ ಪೂಜೆ ಎಲ್ಲ ಆಗೋ ಗಂಟ ಉಪವಾಸ ಇರಲ್ಲಲ್ವ, ಅದ್ರಲ್ಲಿ ಬೇರೆ ನನ್ನ ಮಗಳಿದ್ದಾಳಲ್ವ, ಹಾಗಾಗಿ ಸ್ವಲ್ಪ ಉಪ್ಪಿಟ್ಟು ಮಾಡೋಣ, ಬೇಗ ಆಗುತ್ತೆ ಅಲ್ವಾ, ಅದಕ್ಕೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ನಾನು ನೆಲ ತೊಳೆದು ಎಲ್ಲ ಮಾಡೋ ಅಷ್ಟರೊಳಗೆ ಟೈಮ್ ಆಗೋ ಹೋಗುತ್ತೆ ಹೆಂಗಲ್ಲುವೆ ಹೆಂಗೆ ಅಂದ್ರೂ. ಅದಕ್ಕೆ ಸ್ವಲ್ಪ ಉಪ್ಪಿಟ್ಟು ಮಾಡಿ ನನ್ನ ಮಗಳಿಗೆಲ್ಲ ತಿನ್ನಿಸ್ಬಿಟ್ರೆ ಸರಿ ಹೋಗುತ್ತೆ, ಮಧ್ಯಾಹ್ನ ಗಂಟ ಇರ್ತಾಳೆ ಅಂತ. ಇವಾಗ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ, ರವೆ ಉಪ್ಪಿಟ್ಟು ಮಾಡೋಣ ಅಂತ. ಸೊ ವರ್ಷ ಅಷ್ಟರೊಳಗೆ ಎಲ್ಲ ತೋರಣ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನನ್ನ ಮಗಳು ಏನು ಮಮ್ಮಿ ಏನು ಮಮ್ಮಿ ಅಂತ ಬರ್ತಾ ಇದ್ದಾಳೆ ಕಿಚನ್ಗೆ. ಸೊ ಅಷ್ಟರೊಳಗೆ ನಾನೇನು ಮಾಡಿದೆ, ಹೋದ ಸಲ ಕಟ್ಟಿದ ತೋರಣ ಇತ್ತಲ್ವ, ಅದನ್ನೆಲ್ಲ ಬಿಡಿಸಿ ಕಸ ಎಲ್ಲ ಹೊಡೆಯೋಣ ಅಂತ ಹೋದೆ. ಅದೆಲ್ಲ ಧೂಳು ನನ್ನ ತಲೆ ಮೇಲೆ ಬಿದ್ದಿದೆ, ನಾನು ನೋಡೇ ಇಲ್ಲ, ಅದು ಒಣಗಿರುತ್ತಲ್ವ, ಅದನ್ನು ನೋಡ್ಬಿಟ್ಟು ಇದೇನು ಹಿಂಗಾಯ್ತೆ ಅಂತಿದ್ರು. ನಾನು ಆಮೇಲೆ ನೋಡ್ಕೊಂಡು ತಕ್ಕೋತಾ ಇದ್ದೆ, ನೀವು ಏನು ಅಂದ್ಕೋಬೇಡಿ, ನೋಡಿ ತಲೆ ಮೇಲೆಲ್ಲ ಬಿದ್ದಿದೆ. ಸೊ ಆಮೇಲೆ ನೋಡಿಕೊಂಡೆ ನಾನು. ಎಲ್ಲ ಕ್ಲೀನ್ ಮಾಡಿದ್ದಲ್ವ, ಹಬ್ಬಕ್ಕೆಲ್ಲ 2 ದಿನ 3 ದಿನ ಮುಂಚೆನೇ ಕ್ಲೀನ್ ಮಾಡಿದ್ವಿ. ಸೊ ಕಸ ಹೊಡಿತೇನೆಲ್ಲ ತೊಳೆಯೋಣ ಅಂತ. ಸೊ ಅವ್ರು ಬರೋ ಅಷ್ಟರೊಳಗೆ ತೊಳೆಯೋಣ ಅಂದ್ಕೊಂಡೆ, ಅವ್ರು ಅಷ್ಟರೊಳಗೆ ಬಂದೇ ಬಿಟ್ಟರು. ಈಗ ಎರಡೆರಡು ಕೆಲಸ ಕೊಡ್ತಾರೆ ಇವರು. ಇವಾಗ ರವೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ನನ್ನ ಮಗಳಿಗಂತೂ ಈ ಥರ ಹಬ್ಬ ಅಂದರೆ ಸಣ್ಣ ಮಕ್ಕಳಿಗೆ ಆ ಥರ ಅಲ್ವಾ ಒಂಥರ ಖುಷಿ. ಮಮ್ಮಿ ಯಾವ ಬಟ್ಟೆ ಇಕ್ತೀಯಾ ಯಾವ ಬಟ್ಟೆ ಇಕ್ತೀಯಾ ಅಂತ ಓಡಾಡ್ತಾನೆ ಇದ್ಲು ಹಿಂದೆ. ಅದಕ್ಕೆ ಹಳೇದಿಕ್ಕೊಂದಿದ್ದಕ್ಕೆ ಅಳ್ತಾ ಇದ್ಲು. ಸೊ ಈ ಕಡೆ ಎಣ್ಣೆನೂ ಕೂಡ ಕಾಯಿಸಿದ್ದೀನಿ. ಅಪ್ಪ ಮಗಳಿಗೆ ಎಣ್ಣೆ ಹಚ್ಬಿಟ್ಟು ಈಚೆ ಕುಂಡಿಸ್ಬಿಟ್ರೆ ಅವರು ಬಿಸಿಲು ಕಾಯಿಸೋ ಅಷ್ಟರೊಳಗೆ ನಾನು ನೆಲ ತೊಳಿಬೋದು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಟಿಫನ್ ಫಸ್ಟ್ ಕೊಟ್ಬಿಟ್ಟು ಎಣ್ಣೆ ಹಚ್ಚೋಣ ಅಂತ. ಸೊ ಆಲ್ರೆಡಿ ಇವರು ಕೂತಿದ್ದಾರೆ, ನೋಡ್ತಾ ಇರ್ಬೋದು.
ಯಾಕೆ ಎಣ್ಣೆ ಹಚ್ಕೊಂಡಿದ್ದೀರಾ? ಹಾಂ ಹೇಳಿ, ಯಾಕಪ್ಪ ಎಣ್ಣೆ ಹಚ್ಕೊಂಡಿದ್ದೀ ಇವತ್ತು? ಯಾಂತ ಹಬ್ಬ?
ಎಣ್ಣೆ ಹಚ್ಕೋಬೇಕು ಯುಗಾದಿಗೆ? ಯಾಕೆ?
ಸುಮ್ಮನೆ.
ಸುಮ್ಮನೆ.
ಇವರು ಒಂದು ಸೆಲ್ಫಿ ತಕ್ಕೊತಾ ಇದ್ದಾರೆ. ಇವಾಗ ನನ್ನ ಮಗಳಿಗೆಲ್ಲ ರೆಡಿ ಮಾಡಿದೆ, ನೋಡ್ತಾ ಇರ್ಬೋದು. ಯುಗಾದಿ ಹಬ್ಬದ್ದು ಒಂದು ರೀಲ್ಸ್ ಮಾಡೋಣ ಅಂತ ಬೇವಿನ ಸೊಪ್ಪು ಹಾಗೆಯೇ ಬೆಲ್ಲ ಉಂಡೆನೇ ಇಕ್ಕಿದ್ಯಾ ಅಂತ ನಗ್ತಾಯಿದ್ರು ಹರ್ಷ. ನಾನು ಒಂದೇ ಒಂದು ರೀಲ್ಸ್ ಮಾಡೋಕ್ಕೆ ಏನಾಗಲ್ಲ, ಬೇವು ಬೆಲ್ಲ ಕಾಣಬೇಕಲ್ವ ಅಂತ ಹೇಳ್ತಾ ಇದ್ದೆ. ಒಂದು ಬೇವು ಕೂಡ ಸಿಹಿ ಆಯಿತು, ಬೆಲ್ಲ ಮೆಲ್ಲ ಜೇನಾಯಿತು ಅಂತ ಸಾಂಗ್ ಇದೆಯಲ್ಲ, ಅದನ್ನೊಂದು ರೀಲ್ಸ್ ಮಾಡ್ತಾಯಿದ್ದೆ. ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ. ಸೊ ಅದನ್ನೊಂದು ರೀಲ್ಸ್ ಮಾಡಿಬಿಟ್ಟು ಅವಳಿಗೆ ತೂಕ ಆಯ್ತಿತ್ತು ಅದನ್ನ ಇಟ್ಕೊಳ್ಳೋಕ್ಕೆ. ಫೋಟೋಸ್ ತೆಗಿ ಅಂತ ಇದ್ಲು, ತೆಗಿತೀನಿ ನಿಂತ್ಕೊಳ್ಳಮ್ಮ ಅಂದಿದ್ದಕ್ಕೆ ನೋಡಿ ಫ್ರಾಕೆಲ್ಲ ಯಾವ ರೀತಿ ತೋರಿಸ್ತಾ ಇದ್ದಾಳೆ ಅಂತ. ಹೆಣ್ಮಕ್ಳಂದ್ರೇ ಹಿಂಗೆ ಅಲ್ವಾ, ಬಳೆ ಸರ ಎಲ್ಲ ಹಾಕಿ ಕ್ಲಿಪ್ಪೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದ್ಲು ನನ್ನ ಗೊಂಬೆ. ಸೊ ಅವಳದೆಲ್ಲ ರೆಡಿ ಆಯಿತು, ಫೋಟೋಸ್ ತೆಗೆದು ಇವಾಗ ಹರ್ಷ ಸ್ನಾನಕ್ಕೆ ಹೋದರು, ನಾನು ಕೂಡ ಸ್ನಾನ ಮಾಡಿ ಬಂದೆ. ಇವಾಗ ಬಂದ ತಕ್ಷಣ ಫಸ್ಟು ಮೈದಾ ಕಲಸೋಣ ಅಂತ ಕಲಸಿಡ್ತಾ ಇದ್ದೀನಿ. ಒಬ್ಬಟ್ಟು ಮಾಡಬೇಕಲ್ವ, ಯುಗಾದಿ ಹಬ್ಬ ಅಂದ್ರೇ ಎಲ್ಲರ ಮನೇಲೂ ಹೋಳಿಗೆ ಊಟ. ಸೊ ಎಂಥವ್ರು ಯುಗಾದಿ ಹಬ್ಬಕ್ಕೆ ಹೋಳಿಗೆ ಮಾಡೇ ಮಾಡ್ತಾರೆ. ಸೊ ನಮ್ಮ ಕಡೆ ಎಲ್ಲ ಯುಗಾದಿ ಅಂದರೆ ಹೊಸ ವರ್ಷ ನಮಗೆ. ಸೊ ಇವಾಗ ಮೈದಾ ಕಲಿಸ್ತಾ ಇದ್ದೀನಿ. ಒಬ್ಬಟ್ಟು ಮಾಡೋಕ್ಕೆ ಮೈದಾ ಚೆನ್ನಾಗಿ ನೆಂದಿರಬೇಕು. ಸೊ ಕೆಲವ್ರು ಬರೀ ಮೈದಾನೇ ಕಲಿಸ್ತಾರೆ, ಕೆಲವ್ರು ಚಿರೋಟಿ ರವೆ ಕೂಡ ಸ್ವಲ್ಪ ಮಿಕ್ಸ್ ಮಾಡ್ತಾರೆ. ನಾನು ಸ್ವಲ್ಪ ಚಿರೋಟಿ ರವೆ, ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕಲಿಸ್ತಾ ಇದ್ದೀನಿ. ಇದಕ್ಕೆಲ್ಲ ಚೆನ್ನಾಗಿ ಆಯಿಲ್ ಹಾಕಬೇಕು. ಸೊ ಜಾಸ್ತಿ ಹಂಗಾಗಿ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನೋಡ್ತಾ ಇದ್ದ ರೆಸಿಪಿ ಏನು ತೋರಿಸ್ತಾ ಇಲ್ಲ ನಾನು, ಇದನ್ನೇ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಆಲ್ರೆಡಿ ಟೈಮ್ 11 ಆಗಿದೆ. ಸೊ ನಾವು ಮಧ್ಯಾಹ್ನದಷ್ಟರೊಳಗೆ ಎಲ್ಲ ಮಾಡಬೇಕು, ಟೈಮ್ ಆಗೋಯ್ತು. ಸೊ ಎಷ್ಟೇ ಕೆಲಸ ಮಾಡಿದರೂ ಹಬ್ಬದ ದಿನವಂತೂ ಹೆಂಗಸ್ರಿಗೆ ಕೆಲಸನೇ ಮುಗಿಯಲ್ಲ. ಅಲ್ಲೀಗ ಮೈದಾ ಎಲ್ಲ ಕಲಸಿ ಎತ್ತಿಟ್ಟೆ, ಅದು ನೆನೆಯೋ ಅಷ್ಟರೊಳಗೆ ಇವಾಗ ನಾವು ಹೂರ್ಣ ಎಲ್ಲ ಒಬ್ಬಟ್ಟಿಗೆ ಹೂರ್ಣ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗೆ ಅದು ನೆನೆಯುತ್ತೆ. ಒಬ್ಬಟ್ಟಿಗೆ ಅದು ಮೈದಾ ಮೇಯ್ನು ಚೆನ್ನಾಗಿ ಕಲಿಸ್ಬೇಕು, ಮತ್ತು ಎಷ್ಟು ಚೆನ್ನಾಗಿ ನೆಂದಿರುತ್ತೆ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಇವಾಗ ಬೇಳೆ ಬೇಯಾಕ್ತಾ ಇದ್ದೀನಿ, ಒಂದು ಅರ್ಧ kg ಅಷ್ಟು ಮಾಡ್ತಾಯಿದ್ದೀನಿ, ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ. ಸೊ ಈ ಬಿಸಿಲಲ್ಲಿ ತಟ್ಟೋಕ್ಕೂ ಆಗಲ್ಲ, ಮಾಡೋಕ್ಕೂ ಕಷ್ಟ. ಹಾಗಾಗಿ ಸಂಜೆ ಅಕ್ಕಾರು ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಅವ್ರಿಗೂ ನಮಗೂ ಆಗೋ ಥರ ಮಾಡ್ಕೊತಾ ಇದ್ದೀನಿ. ಇವಾಗ ಬೇಳೆ ಎಲ್ಲ ಬೇಯಾಕ್ತೆ. ನಾವು ತೊಗರಿ ಬೇಳೆಯಲ್ಲಿ ಮಾಡ್ತೀವಿ, ಸೊ ಕೆಲವರು ಕಡಲೆಬೇಳೆಯಲ್ಲಿ ಕೂಡ ಮಾಡ್ತಾರೆ. ತೊಗರಿ ಬೇಳೆಯಲ್ಲಾದರೆ ಚೆನ್ನಾಗಿರುತ್ತೆ ಒಬ್ಬಟ್ಟು ಸಾರು ಮಾಡೋಕ್ಕೆಲ್ಲ. ಜಾಸ್ತಿ ಜನ ತೊಗರಿಬೇಳೆದೇ ಇಷ್ಟಪಟ್ಟು ಮಾಡ್ತಾರೆ. ಇವಾಗ ಬೇಳೆ ಎಲ್ಲ ಬೇಯಾಕ್ಬಿಟ್ಟು ಬೆಲ್ಲ ಕೂಡ ಜಜ್ಕೊಬೇಕು. ಬೆಲ್ಲ ಹಾಕ್ಕೊಳೋದ್ರಿಂದ ಚೆನ್ನಾಗಿರುತ್ತೆ ಒಬ್ಬಟ್ಟಿಗೆ ಸಕ್ಕರೆಗಿಂತ.
ಇವಾಗ ಕಾಳು ಕೂಡ ನೆನೆ ಹಾಕಿದ್ದೆ, ಕಡಲೆಕಾಳು ಉಸ್ಲಿ ಮಾಡೋಣ ಅಂತ ಕಾಬೂಲ್ ಕಡಲೆಕಾಳು ನೆನೆ ಹಾಕಿದ್ದೆ. ನೈಟೇ ನೆನೆ ಹಾಕಿದರೆ ಸರಿ ಹೋಗ್ಬಿಡ್ತಾಯಿತ್ತು. ನಾನೇನು ಮಾಡಿದೆ, ಬೆಳಗ್ಗೆ ನೆನೆ ಹಾಕಿದೆ. ಸೊ ಅದು ಇನ್ನು ಸ್ವಲ್ಪ ನೆನಿಬೇಕಿತ್ತು, ಹಾಗಾಗಿ ವಿಷಲ್ ಹಾಕಿಸ್ತಾ ಇದ್ದೀನಿ. ನೈಟ್ ನೆನೆ ಹಾಕಿದ್ರು ಅದನ್ನು ಒಂದು ವಿಷಲ್ ಹಾಕ್ಸಿದ್ರೆ ಸಾಕಾಯ್ತಿತ್ತು. ಇವಾಗ ಒಂದು ಎರಡು ಮೂರು ಜಾಸ್ತಿ ಹಾಕಿಸ್ಬೇಕಾಗುತ್ತೆ. ಸೊ ಹಾಗಾಗಿ ಈ ಕಡೆ ಗ್ಯಾಸ್ ಖಾಲಿ ಇತ್ತಲ್ವ, ಆ ಕಡೆ ಬೇಳೆ ಬೇಯೋ ಅಷ್ಟರೊಳಗೆ ಕಡಲೆಕಾಳು ವಿಷಲ್ ಹಾಕಿಸ್ಕೊತಾ ಇದ್ದೀನಿ ಸ್ವಲ್ಪ ಉಪ್ಪು ಹಾಕ್ಕೊಂಡು. ಹಂಗಾದ್ರೆ ಸಾಫ್ಟಾಗಿ ಬೇಯುತ್ತೆ ಅಂತ. ಅದು ಎಷ್ಟು ವಿಷಲ್ ಹಾಕ್ಸಿದ್ರೂ ಕಲಸೋಗಲ್ಲ. ಸೊ ಇದ್ರದ್ದೇ ಕಡಲೆಕಾಳು ಉಸ್ಲಿ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಕಾಬೂಲ್ ಕಡಲೆಕಾಳ್ದೆ ನನಗೆ ತುಂಬ ಇಷ್ಟ. ಸೊ ಹಾಗಾಗಿ ಇದನ್ನೇ ನೆನೆ ಹಾಕಿದ್ದೆ. ಇವಾಗ ಅದನ್ನು ವಿಷಲ್ಗೆ ಇಡ್ತಾಯಿದ್ದೀನಿ. ದೇವ್ರ ಮನೆ ಕೂಡ ರೆಡಿ ಮಾಡ್ಕೊಬೇಕು, ಇನ್ನೂ ಕ್ಲೀನ್ ಏನು ಮಾಡಿಲ್ಲ. ಸೊ ಸ್ವಲ್ಪ ಬಿಡಿ ಹೂವು ಕೂಡ ತಂದಿದ್ದರು, ಅದನ್ನೆಲ್ಲ ಕಟ್ಕೊಬೇಕು. ನನ್ನ ಮಗಳು ಅಲ್ಲಿ ಆಟ ಆಡ್ತಾ ಅಲ್ಲಿ ಕೆಳಗಡೆ ಹೋಗಿದ್ದಾಳೆ. ಇವಾಗ ಹರ್ಷ ಒಬ್ಬಿಟ್ಟಿಗೆ ಕಾಯೆಲ್ಲ ತುರ್ಕೊಡ್ತಾ ಇದ್ದಾರೆ. ನಾನು ಹೂವು ಕೂಡ ರೆಡಿ ಮಾಡ್ತಾ ಇದ್ದೆ. ನನ್ನ ಮಗಳು ಕೆಳಗಡೆ ನಮ್ಮ ಓನರ್ ಆಂಟಿ ಮನೆಗೆ ಹೋಗಿ ಆಲ್ರೆಡಿ ಒಬ್ಬಟ್ಟು ತಿಂದು ಬಂದೆ ಮಮ್ಮಿ ಅಂತ ಹೇಳ್ತಾ ಇದ್ಲು. ನಾನು ಹೂವು ಕಟ್ತಾ ಇದ್ದೆ. ಹಾಗೇ ಎರಡೆರಡು ಕೆಲಸ ಒಟ್ಟೊಟ್ಟಿಗೆ ಮಾಡಿಕೊಂಡ್ರೆ ನಮಗೂ ಈಸಿ ಆಗುತ್ತೆ. ಸೊ ಕಿಚನಲ್ಲೂ ಮಾಡ್ಕೊತಾ ಇದ್ದೀನಿ, ಹಾಗೆಯೇ ಇಲ್ಲೂ ದೇವ್ರ ಮನೆಯಲ್ಲೂ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹರ್ಷ ಎಲ್ಲದಕ್ಕೂ ರೆಡಿ ಮಾಡ್ತಾ ಇದ್ದಾರೆ. ಅಷ್ಟರೊಳಗೆ ಹೂರ್ಣ ಕೂಡ ರೆಡಿ ಆಯಿತು, ನೋಡ್ತಾ ಇರ್ಬೋದು. ಇದನ್ನು ರುಬ್ಕೊಬೇಕಷ್ಟೆ, ಬೇಳೆ ಎಲ್ಲ ರೆಡಿಯಾಗಿದೆ. ಕಾಯಿ ಬೆಲ್ಲ ಹಾಕಿ ತಿರುಗಿಸಿಟ್ಟಿದ್ದೀನಿ, ಅದು ತಣ್ಣಗಾಗಬೇಕು. ಸೊ ತಣ್ಣಗಾಗೋ ಅಷ್ಟರೊಳಗೆ ಈ ಕಾಳು ಕೂಡ ಬೇಯಿತು, ಅದನ್ನು ಉಸ್ಲಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಕಿಚನ್ ಕೆಲಸ ಸ್ವಲ್ಪ ಮಾಡಿಕೊಂಡೆ. ಇವಾಗ ಸಾಂಬಾರು ಕೂಡ ರೆಡಿ ಆಯಿತು, ರೈಸ್ ಕೂಡ ಇಟ್ಟಿದ್ದೀನಿ. ಈ ಕಡೆ ಕಡಲೆಕಾಳು ಉಸ್ಲಿ ಕೂಡ ರೆಡಿ ಆಯಿತು. ಈ ಕಡೆ ವಡೆಗೆ ರುಬ್ಕೊತಾ ಇದ್ದೀನಿ. ಹಿಂಗೆ ಒಂದೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಸಂಜೆ ಆದರೂ ಮಾಡಲ್ಲ. ಎರಡೆರಡು ಮೂರು ಮೂರು ಒಟ್ಟೊಟ್ಟಿಗೆ ಅದು ಇದು ಅದು ಬೇಯೋ ಅಷ್ಟರೊಳಗೆ ಇದು ಮಾಡ್ಕೊತಾ ಇರಬೇಕು, ಹಂಗಾದ್ರೆ ಆಗುತ್ತೆ. ವಡೆಗೆಲ್ಲ ರುಬ್ಬಿ ಎತ್ತಿಟ್ಟಾಯಿತು. ಸ್ವಲ್ಪ ಪಾತ್ರೆ ಇತ್ತು ತೊಳೆದೆ. ನಾನು ಒಬ್ಬಟ್ಟು ಮಾಡೋಣ ಅಂತ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ನನ್ನ ಮಗಳು ಹೂರ್ಣ ಹಾಕ್ಕೊಟ್ಟಿದ್ದೀನಿ. ಅದು ಕೇಸರಿ ಬಾತು ಕೇಸರಿ ಬಾತು ಅಂತ ಇದ್ಲು. ದೇವ್ರ ಮನೆ ಕೂಡ ನೋಡಿ ರೆಡಿಯಾಗಿ ಪೂಜೆಗೆ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಒಬ್ಬಟ್ಟು ಮಾಡಿಬಿಟ್ಟು ಪೂಜೆಗೆ ಇಟ್ಕೊಬೇಕು. ಅವಳು ಅದನ್ನೇ ನಾನು ಮಾಡಿರೋದಕ್ಕೆ ಕೇಸರಿ ಬಾತ್ ಮಮ್ಮಿ ಹಾಕ್ಕೊಡು ಹಾಕ್ಕೊಡು ಅಂತ ಇದ್ಲು. ಸೊ ಅವಳಿಗೂ ಸ್ವಲ್ಪ ಹಾಕ್ಕೊಟ್ಟಿದ್ದೀನಿ. ಮಕ್ಕಳಂದರೆ ಹಾಗೇನೆ ಅಲ್ವಾ, ಅವ್ರು ಪೂಜೆ ಆಗೋ ಗಂಟ ಕಾಯಲ್ಲ. ಸೊ ಅವ್ರಿಗೆ ಕೊಡೋದ್ರಿಂದ ಏನಾಗಲ್ಲ. ಅವಳಿಗೆ ಹಾಕ್ಕೊಟ್ಬಿಟ್ಟು ಹಾಗೆ ದಿವಾನ್ ಮೇಲೆ ಕೂರಿಸಿದ್ದೀನಿ. ಹರ್ಷ ಮಲಗಿದ್ದಾರೆ. ನಾನಿವಾಗ ಒಬ್ಬಟ್ಟು ಮಾಡ್ಕೋತಾ ಇದ್ದೀನಿ. ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೋತಿಲ್ಲ, ಇವಾಗ ಊಟಕ್ಕೆ ಮತ್ತು ಪೂಜೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊತಾ ಇದ್ದೀನಿ. ಎಲ್ಲ ಸಂಜೆ ಬಿಸಿಲು ಜಾಸ್ತಿ ಬೇರೆ ಆಗಿದೆ. ಇಷ್ಟಕ್ಕೆ ಅಲೆಯ 1:30 ಆಗಿದೆ ಟೈಮು. ಮೈದಾ ಎಷ್ಟು ಚೆನ್ನಾಗಿ ನೆಂದಿರುತ್ತೆ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ, ನೋಡ್ತಾ ಇರ್ಬೋದು. ಈ ಥರ ಒಂದು ಕವರ್ ತೊಗೊಂಡು ಈ ಥರ ತಳ್ಳಿದರೆ ಸಾಕು, ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಇವಾಗ ಪೂಜೆಗೆ ರೆಡಿ ಮಾಡೋಣ ಅಂತ ಮಾಡಿದ್ನಲ್ವ ಎಲ್ಲ, ಹರ್ಷ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ನಾನು ನನ್ನ ಮಗಳು ಫಸ್ಟ್ ಪೂಜೆ ಆಯಿತು. ಅವರು ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ದಾರೆ.
ಇಷ್ಟು ಮಾಡೋ ಅಷ್ಟರೊಳಗೆ ನಮ್ಮದು 2 ಗಂಟೆ ಆಗೋಯಿತು. ಸಂಜೆವರೆಗೂ ಪೂಜೆ ಮಾಡ್ತಾನೇ ಇರ್ಬೋದಲ್ವ, ಟೈಮಿಂಗ್ಸ್ ಏನಿಲ್ಲ. ಯುಗಾದಿ ಹಬ್ಬದ ದಿನ ಯಾರ್ದು ಯಾವಾಗ ಕೆಲಸ ಮುಗಿಯುತ್ತೆ ಆವಾಗ ಈ ರೀತಿ ಎಲ್ಲ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ನನ್ನ ಮಗಳು ವೀಡಿಯೋ ಆನ್ ಮಾಡಿದ ತಕ್ಷಣ ಕೈ ಮುಕ್ಕೊಂಡು ನಿಂತ್ಕೋತಾ ಇದ್ದಾಳೆ. ಸರಿ ನಿಂತ್ಕೊಳ್ಳಪ್ಪ, ಒಂದು ಫೋಟೋಸ್ ತೆಗಿತೀನಿ ಅಂತ ಅಂದೆ. ಸರಿ ಹಂಗೆ ದೇವ್ರ ಮನೆ ಬಾಗ್ಲಲ್ಲಿ ನಿಂತಿದ್ಲು, ಅವಳದು ಒಂದು ಫೋಟೋಸ್ ತೆಗ್ದೆ. ನೋಡಿ, ಈ ರೀತಿ ತೋರಣ ಮನೆ ಮುಂದೆ ಬಾಗಿಲಿಗೆ ಈ ರೀತಿ ರಂಗೋಲಿ ಹಾಕಿ ಸಿಂಪಲ್ಲಾಗಿ ಈ ಥರ ತೋರಣ ಕಟ್ಬಿಟ್ಟು ನಮ್ದು ಈ ರೀತಿ ಯುಗಾದಿ ಹಬ್ಬ ಮಾಡಿದ್ವಿ. ನೀವೆಲ್ಲ ಯಾವ ರೀತಿ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಯುಗಾದಿ ಹಬ್ಬ ಅಂದರೆ ಫಸ್ಟು ಪೂಜೆ ಆದ ತಕ್ಷಣ ಬೇವು ಬೆಲ್ಲ ತಿನ್ನಬೇಕಲ್ವ. ಕೆಲವರು ಊರ ಕಡೆ ಆದರೆ ಎಲ್ಲ ಸ್ನಾನ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾರಲ್ಲ, ಅಲ್ಲೇ ಬೇವು ಬೆಲ್ಲ ರೆಡಿ ಮಾಡಿರ್ತಾರೆ, ಅಲ್ಲೇ ತಿಂತಾರೆ. ನಾವು ಎಲ್ಲೂ ಹೋಗಲಿಲ್ಲ, ಸೊ ಮನೇಲೇ ರೆಡಿ ಮಾಡಿದ್ದೆ ಬೇವು ಬೆಲ್ಲ. ಹಾಗಾಗಿ ಫಸ್ಟ್ ಬೇವು ಬೆಲ್ಲ ತಿನ್ನೋಣ ಅಂತ ತಿಂತಾಯಿದ್ದೀವಿ. ನನ್ನ ಮಗಳಿಗೆ ಒಂದೇ ಒಂದು ಹೂವು ಇಡುತ್ತೆ ಅಷ್ಟೇ. ಹೂವು ಇಟ್ಬಿಟ್ಟು ಬೆಲ್ಲ ಜಾಸ್ತಿ ಕೊಟ್ಟೆ, ಆದ್ರೂ ಅವಳು ಗೊತ್ತು ಮಾಡಿಬಿಟ್ಲು, ಉಗಿತಾ ಇದ್ಲು. ಹರ್ಷ ನನಗೆ ಕೊಡ್ತಾಯಿದ್ರು ಇವಾಗ. ಅದಕ್ಕೆ ನಾನು ನನಗೆ ಜಾಸ್ತಿ ಬೇವಿರಲಿ, ನನ್ನ ಜೀವನದಲ್ಲಿ ಕಹಿ ಇರಲಿ ಅಂತ ಜಾಸ್ತಿ ಕೊಡ್ತಿದ್ಯಾ ಅಂದೆ. ಆಮೇಲೆ ನಾನು ಕೂಡ ನಿನ್ನ ಜೀವನದಲ್ಲಿ ಕಹಿಗಿಂತ ಸಿಹಿನೇ ಜಾಸ್ತಿ ಇರಲಿ ಅಂತ ನಾನು ಕೂಡ ತಿನ್ನಿಸ್ದೆ. ಇವಾಗ ಅಷ್ಟರೊಳಗೆ ಹೊಟ್ಟೆ ಕೂಡ ಹಸಿತಾ ಇದೆ, ಟೈಮ್ ಆಗೋಗ್ತು ಆಲ್ರೆಡಿ. ಕೆಲಸ ಮಾಡಿ ನನಗೂ ಕೂಡ ಸುಸ್ತಾಯಿತು. ಸೊ ಎಷ್ಟೊತ್ತಿಗೆ ರೆಸ್ಟ್ ಮಾಡ್ತೀನಪ್ಪ ಅನ್ನಿಸ್ತಾಯಿತ್ತು. ಬೆಳಗ್ಗೆಯಿಂದ ಕಂಟಿನ್ಯೂಸ್ಸಾಗಿ ನಿಂತ್ಕೊಂಡೇ ಕೆಲಸ ಮಾಡ್ತಿದ್ನಲ್ವ, ಬೇಗ ಆಗಲಿ ಅಂತ ಇಷ್ಟೆಲ್ಲ ಹಬ್ಬದ ಅಡುಗೆ ಮಾಡೋ ಅಷ್ಟರೊಳಗೆ ಸುಸ್ತಾಗೋಯ್ತು ನನಗೆ. ಕೆಲವರು ಇದಕ್ಕೂ ಜಾಸ್ತಿ ಮಾಡ್ತಾರೆ, ಅಂದರೆ ಒಬ್ಬೊಬ್ರು ಒಬ್ಬೊಬ್ರು ಹೆಲ್ಪ್, ಹರ್ಷ ಕೂಡ ಸ್ವಲ್ಪ ಎಲ್ಪ್ ಮಾಡಿರು ಅಷ್ಟೇ, ಹೆಚ್ಚು ಕೊಡೋಕ್ಕೆಲ್ಲ. ಸೊ ಇವಾಗ ಮಧ್ಯಾಹ್ನಕ್ಕೆ ಮಾತ್ರ ಊಟಕ್ಕೆ ಎಷ್ಟು ಬೇಕು ಅಷ್ಟು ಇಬ್ಬರಿಗೆ ಒಬ್ಬಟ್ಟು ಮಾಡ್ಕೊಂಡಿದ್ದೆ, ಒಂದು 5-6. ಸೊ ಅವನ್ನೇ ಒಬ್ಬಟ್ಟು ಹಾಕ್ಕೊಂಡು ತಿಂತಾಯಿದ್ವಿ. ಕಾಯಿ ರಸ ನಮ್ಮ ಕಡೆ ಎಲ್ಲ ಒಬ್ಬಟ್ಟಿಗೆ ಕಾಯಿ ರಸ ಮಾಡ್ತೀವಿ. ಸೊ ನಾನು ಮಾಡಿಲ್ಲ ಇವಾಗ, ಇವಾಗ ಟೈಮ್ ಆಗಿದೆ ಅಲ್ವಾ, ಸೊ ರೈಸ್ ತಿನ್ಕೊಳ್ಳೋಣ, ಸಂಜೆಗೆ ಕಾಯಿ ರಸ ಮಾಡೋಣ, ಅಕ್ಕಾರು ಕೂಡ ಬರ್ತೀವಿ ಅಂತ ಹೇಳಿದ್ರಲ್ಲ, ಆವಾಗಲೇ ಕಾಯಿ ರಸ ಮಾಡೋಣ ಅಂತ ಹೇಳ್ಬಿಟ್ಟು ಬರೀ ಒಬ್ಬಟ್ಟು ತಿಂತಾಯಿದ್ದೀವಿ. ನನ್ನ ಮಗಳು ತಿನ್ನೋಳ್ ಥರ ಪ್ಲೇಟಿಗೆ ಹಾಕಿಸ್ಕೊಂಡು ಕೂತಿದ್ದಾಳೆ. ಆಲ್ರೆಡಿ ನಮ್ಮ ಓನರ್ ಆಂಟಿ ಮನೇಲಿ ಒಂದು ತಿಂದು ಬಂದಿದ್ದಾಳೆ ಒಬ್ಬಟ್ಟು ಸ್ವಲ್ಪ, ಅಲ್ಲೂ ಇಲ್ಲೂ ಚೆಲ್ಲಾಡಬೇಕಲ್ಲ, ನಾವೆಲ್ಲ ತಿಂತಿದ್ವಲ್ಲ, ಅದಕ್ಕೆ ಹಾಕಿಸ್ಕೊಂಡು ಕೂತಿದ್ದಾಳೆ. ಮಾತ್ರ ಎಲ್ಲ ಹೋಗಲ್ಲ. ಅನ್ನ ತಿನ್ನಮ್ಮ ಅಂದರೆ ಅನ್ನ ಬೇಡ, ಇದೇ ಬೇಕು, ಒಬ್ಬಟ್ಟೆ ಬೇಕು ಅಂತ ಹಾಕಿಸ್ಕೊಂಡು ಕೂತಿದ್ದಾಳೆ. ಎಲ್ಲರೂ ತಿಂತಾಯಿದ್ದೀವಿ. ಒಬ್ಬಟ್ಟು ಚೆನ್ನಾಗಿ ಬಂದಿತ್ತು. ಸೊ ನನಗೂ ಇಷ್ಟ ಆಯಿತು. ನೀವೆಲ್ಲ ಹಬ್ಬಕ್ಕೆ ಯಾವ್ಯಾವ ರೀತಿ ಏನೇನು ಅಡುಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಮರೀದೆ ಒಂದು ಲೈಕ್ ಮಾಡಿ. ಇವಾಗ ಒಬ್ಬಟ್ಟೆಲ್ಲ ತಿಂದಾಯಿತು. ರೈಸು ಮತ್ತು ಕಡಲೆಕಾಳು ಉಸ್ಲಿ, ಇಲ್ಲಿ ವಡೆ ಕೋಸಂಬರಿ ಹಾಕ್ಕೊಂಡು ನಾನು ಕೆಳಗಡೆ ಕೂತ್ಕೊಂಡು ಪಾಪುಗೂ ಸ್ವಲ್ಪ ತಿನ್ನಿಸ್ಕೊಂಡು ಕೂತಿದ್ದೀನಿ. ಹರ್ಷ ಅಲ್ಲೇ ಕೂತ್ಕೊಂಡು ತಿಂತಾ ಇದ್ದಾರೆ. ವಡೆನೂ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಎಲ್ಲ ಊಟ ಎಲ್ಲ ಆಯಿತು. ನನ್ನ ಮಗಳು ಮಮ್ಮಿ ಒಂದು ಫೋಟೋಸ್ ತೆಗಿ ಮಮ್ಮಿ ಅಂತ ಬ್ಯಾಗ್ ಇಟ್ಕೊಂಡು ಗ್ಲಾಸ್ ಹಾಕ್ಕೊಂಡು ನಿಂತಿದ್ದಾಳೆ. ಆಯಿತು ಕಣಪ್ಪ, ಒಂದು ವಿಡಿಯೋ ಮಾಡ್ತೀನಿ ಅಂತ ವಿಡಿಯೋ ಮಾಡ್ತಾಯಿದ್ದೆ. ಊಟ ಮಾಡಿಬಿಟ್ಟು TV ನೋಡ್ತಾಯಿದ್ರು. ನಾನು ಕೂಡ ಹಂಗೇನೆ ಸ್ವಲ್ಪ ಹೊತ್ತು ಮಲ್ಕೊಂಡೆ.
ಹಾಯ್ ಫ್ರೆಂಡ್ಸ್, ನನ್ನ ಚಡ್ಡಿ ಚೆನ್ನಾಗಿದೆಯಾ?
ಹಾಯ್ ಫ್ರೆಂಡ್ಸ್, ನನ್ನ ಚಡ್ಡಿ ಚೆನ್ನಾಗಿದೆಯಾ?
ಚಡ್ಡಿ ಯಾರ್ದಪ್ಪ ಅದು? ಹೇಳು ಅವ್ರು ಯಾರಂತ.
ಡ್ಯಾಡಿ. ನಾನು.
ಹಿಡ್ಕೊ.
ನಾನು ಮಾಡ್ತೀನಿ.
ಆನಲ್ಲಿ ಐತೆ, ಆನ್ ಮಾಡ್ಬೇಡ, ಅಲ್ಲಿ ಹೋಗು. ಆನಲ್ಲಿ ಐತೆ. ಅಯ್ಯೋ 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 ಅಯ್ಯೋ, ಅಲ್ಲಿ ತರುಣ್ ಹಿಡಿ, ತರುಣ್ ಹಿಡಿಲ, ತರುಣ್ ಹಿಡಿ. ಅಲ್ಲೇ ಹಿಡಿ, ದೂರದಲ್ಲೇ.
ಅಲ್ಲಿ ಅಲ್ಲಿ.
ಡೋರ್ ಹತ್ರ ಬಂದು ಹಿಡಿಯೋ.
ಡೋರತ್ತ ಬಂದ.
ಏನ್ ಹಿಡಿತಿದ್ಯಾ?
ಅಪ್ಪನ ತಡು ತಡೋಣ.
ಹಾ, ಬಾ, ಸಾಕ್, ಬಾಯ್.
ತಡು.
ಬಾಯ್ಲಿ, ನಿಂಗೆ ಹಿಡಿತೀನಿ ಬಾ. ಚಡ್ಡಿ ಚೆನ್ನಾಗೈತಿ. ಹ್ಞೂ, ಅರೆ ವಾ, ನೋಡಿ ಹಿಂದೆ ತಿರ್ಗಿ. ಇದೇನ್ ಫ್ಯಾಷನ್ ಚಡ್ಡಿ?
ತೋರ್ಸಪ್ಪ, ಹಿಂದೆ ತೋರ್ಸು, ಹಿಂದೆ ತೋರ್ಸು.
ಪಾಪಂಗೇನೋ ಒಂದ್ ಮಗ ಈಗ ನೋಡು.
ಇಲ್ಲಿ ಅಪ್ಪನ್ ಕೊಡು, ವಿಡಿಯೋ ಮಾಡ್ಕೊಳ್ಳಿ, ಆಮೇಲೆ ಆಗುತ್ತೆ.
ಅಪ್ಪಂದು ವಿಡಿಯೋ ಮಾಡಿದೀನಿ, ತರುಣ್ ಕೊಡು.
ಇಲ್ಲ, ಮಾಡಿಲ್ಲ.
ಮಾಡಿದೀನಿ, ಕೊಡು.
ಏ, ವಾಯ್ಸ್ ಕೊಡಕ.
ಕೊಡ್ತ ಕ್ವಾ ವಾಯ್ಸ ತಗ.
ವಾಯ್ಸ್ ಇದು ಸೌಂಡ್ ಕೊಡು. ಬಾರಪ್ಪ, ನಾನು
ಯಾಕೋ ಮಗ ಹಂಗ್ ತಿವಿತ್ಯಾ? ಅಲ್ಲೋಡು, ಚಡ್ಡಿ ಬಿದ್ರು. ಕಡೆಗೆ ಬರ ಬಿದ್ಯಾ? ಅಪ್ಪನ್ ಚಡ್ಡಿ ಇಕ್ಕೊಂಡು ಓಡಾಡ್ಕೊಂಡು ಹೋಗ್. ನಿನ್ ಚಡ್ಡಿ ಈ ಥರ ತೋರ್ಸು. ಆಮೇಲೆ ವಿಡಿಯೋದಲ್ಲಿ ಚಡ್ಡಿ ಉದ್ರೋದು ಅಂತಾರೆ. ನಿನ್ ಚಡ್ಡಿ ತೋರ್ಸಪ್ಪ, ನಿನ್ ಚಡ್ಡಿ ತೋರ್ಸಪ್ಪ ಅವ್ವ. ನಿನ್ ಚಡ್ಡಿ ತೋರ್ಸು, ಫ್ರಾಕ್ ಎತ್ತಿ ನಿನ್ ಚಡ್ಡಿ ತೋರ್ಸು. ಹಾ, ಬಿಡು.
ಏ, ವಾಯ್ಸ್ ಕೊಡು. ನಾನ್ ತಾಂಡೆ, ನಾನ್ ತಾಂಡೆ.
ಆಯ್ತು, ಸಂದು ತಣಗಿಲ್ಲ, ಬಳೆ ಎತ್ತು.
ಸಾಕಿಡು.
ತನು ತರು ಎಲ್ಲ ಬಂದಿದ್ದರು. ಸೊ ಒಬ್ಬಟ್ಟು ಕೂಡ ಸಂಜೆ ತೊಟ್ಟಿಟ್ಟೆ. ಇವಾಗ ನೈಟ್ ಊಟಕ್ಕೆ ಅಂತ ವಡೆ ತೊಟ್ಕೊತಾ ಇದ್ದೀನಿ. ಇವಾಗ ವಡೆ ತಟ್ಬಿಟ್ಟು ಊಟ ಮಾಡಬೇಕು friends. Okay, bye bye. Next video ಜೊತೆ ಸಿಗ್ತೀನಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.